ಇಂದಿನಿಂದ ರಾಜ್ಯಾದ್ಯಂತ ಯುವ ಗರ್ಜನೆ ಶುರು. ರಾಜ್ ಕುಟುಂಬದ ಕುಡಿ ಯುವ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಬಹಳ ಮುಖ್ಯವಾಗಿ ಚೊಚ್ಚಲ ಸಿನಿಮಾ ಇದು. ಅಭಿಮಾನಿಗಳು ಕೂಡ ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ. ಯುವ ಚೊಚ್ಚಲ ಸಿನಿಮಾದ ಬಿಡುಗಡೆ ಯಾವಾಗ ಆಗತ್ತೆ ಅನ್ನುವಂತಹ ಕಾತರತೆಗೆ ಅಂತೂ ಕೂಡ ಉತ್ತರ ಸಿಕ್ಕಿದೆ. ಹತ್ತು ಗಂಟೆಗೆ ಸಂತೋಷ ಥಿಯೇಟರ್ನಲ್ಲಿ ಬಿಡುಗಡೆಗೊಳ್ತಿರುವಂತಹ ಈ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಅಭಿಮಾನಿಗಳು ಸಂಭ್ರಮಿಸ್ತಾ ಇದ್ದಾರೆ ಈ ಸಿನಿಮಾವನ್ನು. ಈಗಾಗಲೇ ಟೀಸರ್ನಲ್ಲಿ ಒಂದು ರೀತಿ ಹಲ್ಚಲನ್ನು ಸೃಷ್ಟಿ ಮಾಡಿದ್ದಂತಹ ಯುವರಾಜ್ ಕುಮಾರ್ ಫೋಟೋಗಳನ್ನು, ದೃಶ್ಯಗಳನ್ನು ನೋಡಿ ನಿಜಕ್ಕೂ ಕೂಡ ಹುಚ್ಚೆದ್ದಿದ್ದಾರೆ. ಇಂದಿನಿಂದ ರಾಜ್ಯಾದ್ಯಂತ ಯುವ ಗರ್ಜನೆ ಶುರುವಾಗಿದೆ. ದೊಡ್ಡ ಮನೆ ಕುಡಿ ಯುವ ನಟನೆಯ ಚೊಚ್ಚಲ ಸಿನಿಮಾ ರಿಲೀಸ್. ಯುವರಾಜ್ ನಟನೆಯ ಯುವ ಸಿನಿಮಾ ಇಂದು ರಿಲೀಸ್ ಆಗ್ತಾ ಇದೆ. ಸಂತೋಷ್ ಥಿಯೇಟರ್ನಲ್ಲಿ ಯುವರಾಜ್ ಕುಮಾರ್ ಕಟೌಟ್ ನಿಜಕ್ಕೂ ಕೂಡ ಬಹಳಷ್ಟು ಜನರ ಗಮನ ಸೆಳೀತಾ ಇದೆ. ಇಡೀ ಕುಟುಂಬ ಕೂತು ನೋಡುವಂತಹ ಸಿನಿಮಾ ಈ ಯುವ ಅಂತ ಹೇಳಲಾಗ್ತಾ ಇದೆ. ಬೆಳಗ್ಗೆ ಹತ್ತಕ್ಕೆ ಸಂತೋಷ್ ಥಿಯೇಟರ್ನಲ್ಲಿ ಭರ್ಜರಿ ಸೆಲೆಬ್ರೇಷನ್ಗೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಯುವ ಸಿನಿಮಾಗಾಗಿ ಯುವರಾಜ್ ಬಹಳ ಶ್ರಮ ವಹಿಸಿದ್ದಾರೆ. ಹಾಗಾಗಿ ಜನರ ಅಭಿಪ್ರಾಯ ಏನು ಬರಬಹುದು, ಜನರ ಅನಿಸಿಕೆ ಏನು ಬರಬಹುದು ಅಂತ ಸ್ವತಃ ಯುವ ರಾಜ್ಕುಮಾರ್ ಕೂಡ ಕಾಯ್ತಾ ಇದ್ದಾರೆ. ಯುವರಾಜ್ ಕುಮಾರ್ ಅವರನ್ನು ಇಂಡಸ್ಟ್ರಿಗೆ ಲಾಂಚ್ ಮಾಡೋ ಆಸೆ ಅವರ ಚಿಕ್ಕಪ್ಪ ಅಪ್ಪು ಅವರದಾಗಿತ್ತು. ಅವರ ಆಸೆ ಈ ಕ್ಷಣಕ್ಕೆ ಈಡೇರಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆದರೆ ಅಪ್ಪು ಹೋದ ನಂತರ ಬಳಿಕ ಅಶ್ವಿನಿ ಅವರು ಈ ಕೆಲಸವನ್ನು ಮಾಡಿ ತೋರಿಸಿದ್ದಾರೆ ಅಂತ ನಿಜ ಕೂಡ ಅವರ ಅಭಿಮಾನಿಗಳು ಹಾಡಿ ಹೊಗಳಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಸಂತೋಷ್ ಥಿಯೇಟರ್ ಆವರಣದಲ್ಲಿ ಯಾವ ರೀತಿ ಅಪ್ಪು ಆಸೆಯ ಯುವ ಅಭಿನಯದ ಯುವ ಸಿನಿಮಾವನ್ನು ಬರಮಾಡಿಕೊಳ್ಳೋದಕ್ಕೆ ಅಭಿಮಾನಿಗಳು ಹೇಗೆ ಕಾತರದಿಂದ ಕಾಯ್ತಾ ಇದ್ದಾರೆ ಅಂತ. ಇದೀಗ ನಮ್ಮ ಪ್ರತಿನಿಧಿ ಸಂತೋಷ ಚಿತ್ರಮಂದಿರದಿಂದ ಯಶೋಧ ನೇರ ಸಂಪರ್ಕದಲ್ಲಿದ್ದಾರೆ. ಯಶೋಧ, ಯುವ ಸಂಭ್ರಮ ಹೇಗಿದೆ, ಅಭಿಮಾನಿಗಳೇನಂತಿದ್ದಾರೆ?
ದಿವ್ಯಾ, ಬಹು ನಿರೀಕ್ಷೆಯ ಯುವ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಅಪ್ಪುಗೆ ಆಸೆ ಇತ್ತು ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಮಗ ಯುವನನ್ನ ನಾನು ಲಾಂಚ್ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಅವರ ಆಸೆಯಂತೆ ಅಶ್ವಿನಿ ಮೇಡಮ್ ಅವರು ಇದೀಗ ಯುವ ಸಿನಿಮಾ ಮೂಲಕ ಆ ಯುವರಾಜ್ ಕುಮಾರ್ ಅವರನ್ನ ಲಾಂಚ್ ಮಾಡಿದ್ದಾರೆ. ಸಾಕಷ್ಟು ದಿನಗಳಿಂದ ಅಭಿಮಾನಿಗಳು ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ರು ಯುವನನ್ನ ಬಿಗ್ ಸ್ಕ್ರೀನ್ ಮೇಲೆ ನೋಡ್ಬೇಕು ಅಂತ ಹೇಳಿ. ಇವತ್ತು ಆ ಆಸೆ ಈಡೇರಿದಂತಾನೆ ಹೇಳಬಹುದು. ಈಗ ನೀವು ನೋಡ್ತಾ ಇರೋದು ಸಂತೋಷ್ ಚಿತ್ರಮಂದಿರದ ಚಿತ್ರಣ. ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬೆಳಗಿನಿಂದಲೇ ಇಲ್ಲಿ ಸೇರಿ ಸಂಭ್ರಮಿಸ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಇನ್ನೇನು ಆಲ್ರೆಡಿ ನಿನ್ನೆ ಮಧ್ಯರಾತ್ರಿಯೇ ಸೆಲೆಬ್ರೇಷನ್ ಆಗಿದೆ. ಮಧ್ಯರಾತ್ರಿ ಒಂದು ರೀತಿಯಲ್ಲಿ ಸೆಲೆಬ್ರೇಷನ್.
ಸೆಲೆಬ್ರಿಟಿಗಳೆಲ್ಲ ಸೇರ್ಕೊಂಡು ಸೆಲೆಬ್ರೇಷನ್ ಅನ್ನ ಮಾಡಿದ್ದಾರೆ. ಆ, ಈಗ ನನ್ನ ಜೊತೆ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಅವರ ಅಭಿಮಾನಿಗಳೆಲ್ಲ ಸೇರ್ಕೊಂಡು ಇವತ್ತು ಯುವರನ್ನ ಬರ ಮಾಡ್ಕೊಳ್ತಿದ್ದಾರೆ ಅಂತ ಹೇಳ್ಬೋದು. ಯಾವ ರೀತಿ ಸಂಭ್ರಮ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಅಂಡ್ ದೊಡ್ಡ ದೊಡ್ಡ ಕಟೌಟ್ಗಳು ಕೂಡ ಆ, ರಾರಾಜಿಸ್ತಾ ಇದೆ. ಆ, ಇನ್ನೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಆ ಇಲ್ಲಿ ಯುವ ಜೊತೆ ಅಪ್ಪು ಸರ್ ಅವರ ದೊಡ್ಡ ಕಟೌಟ್ ಕೂಡ ನೀವು ಕಾಣಬಹುದು. ಬಹು ಬೃಹತ್ ಕಟೌಟ್ ಅನ್ನ ಕೂಡ ಹಾಕಿದ್ದಾರೆ. ಸೊ ಇಲ್ಲಿ ಗಮನಿಸಬಹುದು, ಎಲ್ಲಾ ಕಡೆಯೂ ಕೂಡ ಯುವ ಎಲ್ಲೇ ಹೋದ್ರೂ ಕೂಡ ಆ, ಹೇಳ್ದ ನನ್ನ ಚಿಕ್ಕಪ್ಪನಿಂದನೇ ಇದೆಲ್ಲವೂ ಸಾಧ್ಯ ಅಂತ ಹೇಳಿ. ಅಂಡ್ ಸಾಕಷ್ಟು ಅಭಿಮಾನಿಗಳು ಕೂಡ ಆ, ಯುವ ಮೂಲಕ ಅಪ್ಪುರನ್ನ ನೋಡೋದಕ್ಕೆ ಹೊರಟಿದ್ದಾರೆ. ಯುವನನ್ನೇ ಅಪ್ಪು ಅಂತ ಅನ್ನ ಕೂಡ ಅನ್ಕೊಂಡಿದ್ದಾರೆ. ಇಲ್ಲಿ ಅಭಿಮಾನಿಗಳು ಕೂಡ ಇದ್ದಾರೆ. ಅಭಿಮಾನಿಗಳನ್ನ ಮಾತಾಡ್ಸುವಂತ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಏನ್ ಹೇಳ್ತೀರಾ ಸರ್?
ಮೇಡಮ್, ತುಂಬಾ ಖುಷಿ ಆಗ್ತಾ ಇದೆ ಮೇಡಮ್. ಒಂದ್ ಡೈಲಾಗ್ ಹೇಳ್ತೀನಿ ಕೇಳ್ರಿ ಮೇಡಮ್. ದೇವ್ರು ಕೊಟ್ಟ ಚಾನ್ಸು, ನಾವು ಅಪ್ಪು ಫ್ಯಾನ್ಸು. ಇಷ್ಟ ಮೇಡಮ್.
ಮೇಡಮ್, ನಾವು ಅಣ್ಣರ ಅಭಿಮಾನಿಗಳು, ದೇವ್ರುಗಳು ಮೇಡಮ್. ಯಾವತ್ತು ಕಾಣಿಕೆ ಒಂದು ಯುವ ಒಂದು ಯುವ ಬಂದಿದ್ರಲ್ಲ ಇವತ್ತು, ನೆಕ್ಸ್ಟ್ ಟೈಮಲ್ಲಿ ಇಂಡಸ್ಟ್ರಿಯಲ್ಲಿ ನಮ್ಮ ದೇವ್ರ ಥರ ಬಂದಂಗೆ ನಮಗೆ ಭಾಳ ಖುಷಿ ಆಯ್ತು ಮೇಡಮ್. ಏ madam.
Appu fans mind fans.
ಏನ್ ಹೇಳ್ತೀರಾ ಸರ್?
ಹಾಯ್, ಸೂಪರು. ನಮ್ಮ ಡಾಕ್ಟರ್ ರಾಜ್ಕುಮಾರು ಫ್ಯಾಮಿಲೀಸ್ ಏನೋ ಗುಡ್.
ಎಸ್, ಇನ್ ಗಮನಿಸ್ಬೋದು ಅಂದ್ರೆ ಆ, ಅಭಿಮಾನಿಗಳು ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಈ ಮೈನ್ ಥಿಯೇಟರ್ಗೆ ಬಂದಿದ್ದಾರೆ. ಸಂತೋಷ್ ಥಿಯೇಟರ್ಗೆ ಬಂದು ತಮ್ಮ ಅಭಿಮಾನವನ್ನು ತೋರಿಸುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಆ, ಒಬ್ರು ದೂರದ ಊರಿಂದ ಬಂದಿರುವಂತಹವ್ರು ಸೈಕಲ್ನಿಂದ ಸೈಕಲ್ನಲ್ಲಿ ಕೂಡ ಬಂದು ತಮ್ಮ ಅಭಿಮಾನವನ್ನು ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಇಲ್ಲಿ ನೋಡಿ ಮಹಿಳೆಯರಿದ್ದಾರೆ, ಅವ್ರನ್ನೂ ಕೂಡ ಮಾತನಾಡಿಸ್ತಾ ಹೋಗ್ತೀನಿ. ಎಲ್ಲಿಂದ ಬಂದ್ರಿ? ಆ, ಯುವ ಸಿನಿಮಾನ ಯಾವ ತರ welcome ಮಾಡ್ಬೇಕು ಅಂತ ಬಂದಿದ್ದೀರಾ?
ನಾವು ಹುಬ್ಳಿಯಿಂದ ಬಂದಿದ್ದೀವಿ.
ಆ?
ಹುಬ್ಳಿಯಿಂದ ಬಂದಿದ್ದೀವಿ.
ಹಾ, ಹೇಳಿ.
ನಾವು ಇದು ಫಿಲಮ್ ಇದು ರಿಲೀಸ್ ಇದೆಯಲ್ಲ, ಅದಕ್ಕೆ ಬಂದಿದ್ದೀವಿ ಇವತ್ತು.
ಬೆಳಗಾಮಿಂದ ಬಂದಿದ್ದೀವಿ ಮೇಡಮ್, ಬೆಳಗಾಂ ಗೋಕಾಕು. ಮೊನ್ನೆ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ನಮ್ಮ ಬೆಳಗಾಂಗೆ ಒಂದು ಮೊನ್ನೆ ಮೂವಿ ರಿಲೀಸ್ ಆಗ್ತಾ ಬಂದಾಗಿದ್ದು, ಅದಕ್ಕೋಸ್ಕರ ನಾವಿಲ್ಲಿ ಬೆಳಗಾಮಿಂದ ಇಲ್ಲಿ ಬಂದಿದ್ದೀವಿ.
ಎಸ್ ದಿವ್ಯಾ, ಇನ್ನೇನು ಕೆಲವೇ ಆ, ನಿಮಿಷಗಳಲ್ಲಿ ಯುವ ಸಿನಿಮಾ ಆ, ಅಂದ್ರೆ ಹತ್ತು ಕಾಲ್ನ ಶೋಗೆ ಅಭಿಮಾನಿಗಳು ಬಂದಿದ್ದಾರೆ. ಆಲ್ರೆಡಿ ನಿನ್ನೆ ಮಧ್ಯರಾತ್ರಿ ಸೆಲೆಬ್ರಿಟಿಗಳು ಕೂಡ ಸಿನಿಮಾವನ್ನ ನೋಡಿ ಮೆಚ್ಕೊಂಡಿದ್ದಾರೆ. ಬೆಳಗ್ಗೆ ಏಳು ಗಂಟೆಯ ಶೋ ಕೂಡ ಸಿದ್ದೇಶ್ವರದಲ್ಲಿ ಏನಾಯ್ತು, ಅದು ಹೌಸ್ಫುಲ್ ಇತ್ತು. ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಸೊ ಇದು ಮೇನ್ ಥಿಯೇಟರ್ ಆದ್ರಿಂದ ಇಲ್ಲಿಗೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಫ್ಯಾಮಿಲಿ ಆಗಿರ್ಬೋದು, ಯುವ ಫ್ಯಾಮಿಲಿ ಆಗಿರ್ಬೋದು, ಅಶ್ವಿನಿ ಮೇಡಮ್ ಆಗಿರ್ಬೋದು, ಅವರೆಲ್ಲರೂ ಕೂಡ ಇಲ್ಲಿಗೆ ಬಂದು ಸಿನಿಮಾವನ್ನ ಅಭಿಮಾನಿಗಳ ಜೊತೆ ಕೂತ್ಕೊಂಡು ನೋಡ್ತಾರೆ Divya.
Right, thank you Yashoda ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.